ಆಟಿ ಕಳಂಜನ ಕಲ್ಪನೆ ಇಲ್ಲಡು ಸೀಕು ಸಂಕಟಲುಂಡು. ಯಾನೆನ್ನ ಮದಿಪುನು ಪ್ರಾರಂಭ ಮಲ್ತಿನೇನೆ ಆಟಿ ಕಳಂಜನ ಸಂಧಿ ಹಿಡ್ದು ಸೀಕು ಸಂಕಟಲು ಪೂರ ಉಪ್ಪುನಗ ಇಲ್ಲದಕ್ಲೆಗ್ ವೈದ್ಯಶಾಲೆಗ್ ಪೋಯರ ಆಪುಜಿ, ಮರ್ದದ ಮಾನಿನ ಸಂಪರ್ಕ ಇಜ್ಜಿ, ಪೋಯರ ವಾತಾವರಣಲಿಜ್ಜಿ. ಆ ಪೊರ್ತುಡು ದಾದ ಮಲ್ಪೊಡು ಅನಗ ನಿಧಾನಗು ನಿಧಾನಗು ಇಲ್ಲಡುಪ್ಪುನ ಜದ್ರ ಕಳಿಯರ ಗಾತ್ರ ನಮ್ಮ ಜನಕ್ಕಲೇ ಒಂಜಿ ಕಲ್ಪನೆ ಮಲ್ತೇರು. ಈ ನಲಿಕೆ ಸಮುದಾಯದಕಲ ಆ ಪೊರ್ತುಡು ಕೋಲಾಪುರ ಇಜ್ಜಾಂದೆ ಪತ್ತನಾಜ ಕರಿದು ಕೋಲಾಪುರ ಇಜ್ಜಾಂದಿನ ಪೊರ್ತುಡು ಅಕಲು ಅಂತೆ ಆರಾಮಡುಪ್ಪೇರು. ಆ ಪೊರ್ತುಡು ಅಕಲ ದಿನ ಪೋಡು ಬಾಕಿದ ಬೇಲೆ ಮಲ್ತದು ಗೊತ್ತಿಜ್ಜಿ. ಉಪ್ಪುನಂಚಿನ ಪರಿಕರನ ಗಳಸುಗ ಪನ್ಪುನ ಕಾರಣಗ್ ಎಂಚಲ ಬರವುದ ಕೊಟ್ಟೆಗು ಬೋಪುನಂಚಿನ ಜೋಕ್ಲೆಗ್ ಆ ಸಾಲೆಗ್ ಬರವುದ ಕೊಟ್ಟೆಗೆ ಪೋರ ಪೂಜಾ ಜೋಕುಲು ಸಿದ್ಧ ಉಪ್ಪುವ ಅಕ್ಲೆಗ್ ಕಳಂಜನ ವೇಷ ಪಾಡ್ದು ಕಳಂಜನ ವೇಷ ಪಾಡ್ದು ತೆಂಬರೆಡು ಯಾನೆ ಕಡೆ ಪಂಡಿನ ಸಂದೀಪನೊಂದು ಇಲ್ಲಿಲ್ಲ ಪೋಪೇರು. ರಡ್ಡು ಲಾಭ ತೂಲೆ. ಒಂಜಿ ಕೋಲಪುರ ಇಜ್ಜಾಂದೆ ಪಾಪ ಇಲ್ಲಡು ಕಮಾಯಿ ಇಜ್ಜಾಂದೆ ಕುಲ್ಲಿನ ನಲಿಕೆ ದಕ್ಲೆಗ್ ದಾದಾಂಡ ಪಡಿಯೋ ಒಂಜಾತ್ ಕಾಸು ಪಣವೋ ತಿಕ್ಕೊಂಡು ಅಕಲ ಬದುಕು ಮುಂದುವರಿಯರೆ ಸಾಧ್ಯ ಪುಂಡು. ಅತ್ತಾಂದೆ ರಡ್ಡನೆ ಲಾಭದಾದ ಪಂಡ ಇಲ್ಲಾಡು ಸೀಕು ಸಂಕಟಲು ಪುಂಡು ಎಂಚನ ದಾದನ ಬದುಕೆಂಚನ ಅಂದು ಪನ್ಪುನೊಂಜಿ ಪೋಡಿಗಡು ಉಪ್ಪುನಕ್ಲೆಗ್ ಕಳಂಜ ಬತ್ತದ ಇಲ್ಲದ ಮಾರಿ ಊರುದ ಮಾರಿನ ಕೊನೆಯ ಪನ್ನಗ ದಾದನ ಒಂಜಿ ಮಾನಸಿಕ ಚಿಕಿತ್ಸೆ, ಮೆಂಟಲಿ ಟ್ರೀಟ್ಮೆಂಟ್. ಅಂಚಾದ ಕಳಂಜನು ಒಂಜಿ ಚಿಕಿತ್ಸಕ ಶಕ್ತಿಯಿಂದ ನಮ್ಮ ಪನೋಡು. ಬೊಕ್ಕ ಕಳಂಜನ ಪರಿಕಲ್ಪನೆ ಬೇತೆ ಬೇತೆ ಉಂಡು. ದಿಂಜ ಜನ ಎಣ್ಣುದಿನಿ ಕಳಂಜ ಒಂಜಿ ದೈವ ಅಂದು ಅತ್ತೆ ಅತ್ ತುಳುನಾಡದ ವಾ ದೈವ ಸಂದಿಡ್ಲ ಕಳಂಜನ ಪುದರೆ ಬರ್ಪುಚಿ. ಕಳಂಜೆ ವಾ ಕಾರಣಗುಲ ಆರಾಧನಾ ಯೋಗ್ಯ ಅತ್ತು. ಇದು ನಮ್ಮ ಅರ್ಥ ಮಲ್ತು ನೋಡಾಯ್ನ. ಎಂಕುಲು ಎಂಕು ಎಂಕುಲು ಆಟಿ ಹಿಡಿದು ಬೊಕ್ಕ ಭಾರಿ ಎಡ್ಡೆ ದಿನಕ್ಕಲು ಬತ್ತಿ ನಂಚಾದವು ಕಳಂಜ ಹಿಡ್ದೆ ಸಾಧ್ಯ ಏನಿ ಇಲ್ಲ ಒಂಜಿ ಆಟಿ ಕಳಂಜನ ಫೋಟೋ ದೀದು ಒಂಜಿ ಪೂಜೆ ಮಲ್ಪುಗ ಈಜಿ ದಯಮಲ್ತದ್ದು ಹೊಸ ಹೊಸ ಆರಾಧನೆ ಪುನಃ ಧಾರಾಳ ಉಂಡು. ಅಂಚ ಅದು ಕಳಂಜೆ ದೇವಸ್ವರೂಪಿ ಅತ್ತು. ಐಕೋಸ್ಕರನೇ ಓಡೆ ಮುಟ್ಟಾಯ ಒಂಜಿ ವಿಚಿತ್ರವಾಯಿನಂಚಿನ ವಿದ್ಯಮಾನ ಪರಿಕಲ್ಪನೆ ಪಂಡ ಕಳಂಜ ಆಣ ಅಂದು ಕೆಂಡ ಅತ್ತಿಗೆ ಪೊಣ್ಣ ಅಂದು ಕೆಂಡ ಅತ್ತಿಗೆ ಆಟಿಡು ಪುಟ್ಟಿನ ಆಣು ಪೊಣ್ಣು ಅತ್ತ ಅಂದಿನ ಬಾಲೆ ಪನ್ಪಂಚಿನ ಪುದರಾಯಗುಂಡು. ಬೆರ್ಮೆರ ಮಾಣಿ ಬೊಳ್ಳಿಗಿರಿತ್ತ ಅರಸು ಆಯ್ನಂಚಿನ ಈಶ್ವರ ದೇವರನ ಬಲಗಾರದ ಉಂಗುಷ್ಟೋಡು ಪುಟ್ಟಿನಂಚಿನ ಬಾಲೆ, ಬೆರ್ಮೆರ್ನ ಎಡಕೈತ ಉಂಗುಷ್ಟೋಡು ಪುಟ್ಟಿನಂಚಿನ ಬಾಲೆ, ಇಂಚ ಬೇತೆ ಬೇತೆ ಕಲ್ಪನೆಲು ಆಟಿ ಕಳಂಜೆಗುಂಡು. ಅಯೇ ಹೆಂಗೊತ್ತಿಜಿ ಈ ಭಾಗದ ಕಳಂಜಗಳ ಆ ಭಾಗದ ಸ್ವರೂಪಗಳ ವ್ಯತ್ಯಾಸ ಉಂಡು. ಒಂಜೊಂಜಿ ಕಡೆಟು ಒಂಜೊಂಜಿ ಕೆಲವು ಕಡೆಟು ಕಳಂಜನೊಟ್ಟಿಗೆ ಒಂಜಿ ಮಾನಿ ಬರ್ಪುನೇ ಉಲ್ಲೆ, ಕನ್ನಿ ಬರ್ಪುನ ಉಂಡು, ಒಂಜಿ ಪೊಣ್ಣು ವೇಷ ಒಟ್ಟಿಗೆ ಬರ್ಪುನ ಉಂಡು. ಈ ಬೆಳ್ತಂಗಡಿ ಉಪ್ಪಿನಂಗಡಿ ಸೀಮೆಡು ಪೂರ ಕಳಂಜೆರ ವೇಷವಂತೆ ಬೇತೆ. ಕಳಂಜೆ ಬತ್ತು ಪುನಗ ಇಲ್ಲಡಿ ಬೊಣ್ಯದ ಉಂಡೆ ಮಲ್ತು ದೀಪುನಿ. ಕಳಂಜೆ ನಲ್ತು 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 ಬೊಕ್ಕ ಇಲ್ಲಡುಪ್ಪುನಂಚಿನ ತೇವುದ ಇಜಿನ ಓವಾಂಡ ಮರಿಯಾಲಡ ಅತ್ತಿನಂಚಿನ ದೈನು ಪೊರಿತ್ತದು ಬಲಿಪೋಯ್.
ಅತಿ ಇತ್ತು ನರ್ಸರಿಡ್ ಕನತಿನ ದೈ ದೈನಂಚ ಪೊರ್ತುದು ಬಲ್ತಿನ ಪಿರವು ಜನ ಪೋಡವು. ಅಪಗ ಪೊರ್ತುದು ಬಲ್ ಬಲಿಪುವೆ ಅಂಚ ಬಲಿಪುನಾಗ ಜನಕುಲೆಣ್ಣುವೆರು ಇಲ್ಲದ ಮಾರಿನಾಯ ಆ ಮೂಲಕ ಕೊನೊ ಎಂದು. ಆ ಪೊರ್ತುಡು ಇಲ್ಲದ ಜೋಕುಲು ಜವನೇರು ಜವಂದಿರು ಪೂರ ಈ ಬೊಣ್ಯದ ಉಂಡೆನ ಆ ಕಳಂಜನ ಬೆರಿಕ್ಕ ಕೊಡು ಪಂಡ ನಮ್ಮ ಗಿಡತ್ತ ಅಂದು ಮಾರಿನ ಇಂಚಿನೊಂಜಿ ಚಿಂತನೆಲುಂಡು. ಕಳಂಜೆ ದಿಂಜ ಅಧ್ಯಯನ ಆಯ್ನಂಚಿನ ಮಂಡಲಾಕಾರವಾದ ಉಪ್ಪುನಂಚಿನ ಒಂಜಿ ತುಳುನಾಡದ ಜನಪದ ಸ್ವರೂಪ. ಅಂಚಿನ ಕಳಂಜೆ ಒಂಜಿ ಬ ಬದುಕಿಗೆ ಬತ್ತಿನಂಚಿನ ಜದ್ರನ ಮಾನಾದ್ ಐನು ದೂರ ಕೊನೊತ್ತುದು. ಐಕಲ ಐತ ಅಕೇರಿ ಪ್ರಾರಂಭ ಪೂರ ಉಂಡು. ಅಗೇಳು ಬಲಸೂರು ಕುಟುಂಬದ ದೈವಗುಪುರ ಮಲ್ಪೋಡು ನಲಿಕೆದ ಕಂಡ ಇದು ಸಂಪ್ರದಾಯ ಉಂಡು. ಒಂಜಿ ಮೋಜು ಅತ್ತು ಒಂಜಿ ವೇಳೆ ನಿಖಲ್ನ ಪರಿಸರೊಟ್ಟು ಕಳಂಜ ಬರಪ್ಪೇಂದಾಂಡ ದಯಮಲ್ತದು ಅಯಗ ಕೊರ್ಪುನ ಮಾನವನು ಕೊರ್ಲೆ ಮೂಲೆಯರ್ಲೆಜ್ಜಿ ದುಂಬು ಬೋಲೆ ಅಂಚ ಪನಾಂದೆ ಒಂಜಿ ಪೊರ್ತು ಗೊಬ್ಬಾಲೆ ಅವು ಅಕಲ ಬದುಕಿಗೆ ಪೋಷಣೆಲಂದು ಒಂಜಿ ಸಂಸ್ಕೃತಿನ ಒರಿಪಾಯಿನಂಚಿನ ಒಂಜಿ ಪುಣ್ಯಲ ನಿಕ್ಲೆಗೆ ಬರ್ಪುಂಡು.